Hi hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveen Infoworld ಸ್ನೇಹಿತರೆ. ಸೊ ಸ್ನೇಹಿತರೆ, ಇವತ್ತು ಒಂದು ಹೊಸದಾದ ಜಾಬ್ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಸೊ ಆ ಒಂದು ಜಾಬ್ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ, ಇಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕೋ ಆಪ್ ಸೊಸೈಟಿ ಲಿಮಿಟೆಡ್, ಶಿಗ್ಗಾಂವ್. ಅಂದರೆ ಸ್ನೇಹಿತರೆ, ಇದು ಹಾವೇರಿ ಜಿಲ್ಲೆಯಲ್ಲಿರುವ ಒಂದು ಜಾಬ್ ಆಗಿದೆ ಸ್ನೇಹಿತರೆ. ಇಲ್ಲಿ ಹುದ್ದೆಗಳಿಗೆ ಅಭ್ಯರ್ಥಿಗಳು ನಮ್ಮ ಸಂಘಕ್ಕೆ ಬೇಕಾಗಿದ್ದು, ಸದರಿ ಕೆಲಸಕ್ಕೆ ಇಚ್ಛೆಯುಳ್ಳ ಅಭ್ಯರ್ಥಿಗಳು ತಮ್ಮ ಸ್ವಯಂ ವಿವರ ಮಾಹಿತಿಯೊಂದಿಗೆ ಇತ್ತೀಚಿನ ಭಾವಚಿತ್ರ, ವಿದ್ಯಾಭ್ಯಾಸದ ಪ್ರಮಾಣ ಪತ್ರಗಳು ನಕಲು ಪ್ರತಿಗಳು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅನುಭವದ ಪ್ರಮಾಣ ಪತ್ರ, ಆಧಾರ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಪ್ರತಿಗಳನ್ನು ಅಂಚೆ ಮುಖಾಂತರವಾಗಲಿ ಅಥವಾ ಖುದ್ದಾಗಿ ಬಂದು ಅರ್ಜಿ ಸಲ್ಲಿಸಬಹುದು. ಅಂದರೆ ಸ್ನೇಹಿತರೆ, ಇದು ಆಫ್ಲೈನ್ ಅರ್ಜಿ ಅಪ್ಲಿಕೇಶನ್ ಆಗಿದೆ ಸ್ನೇಹಿತರೆ. ಇದು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31-3-2025ರ ಸೋಮವಾರ ಸ್ನೇಹಿತರೆ. ಅಂದರೆ ಈ ಒಂದು ಮಾರ್ಚ್ ತಿಂಗಳ ಕೊನೆಯ 31 ಡೇಟ್ವರೆಗೂ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಸೊ ಇಲ್ಲಿ ಹುದ್ದೆಗಳು ಯಾವ್ಯಾವ ಹುದ್ದೆಗಳು ಬಿಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸಿಇಒ, ಹಿರಿಯ ಸಹಾಯಕ, ಕಿರಿಯ ಸಹಾಯಕ ಮತ್ತು ಸಿಪಾಯಿ ಸಹಾಯಕ. ಈ ಒಂದು ಸಿಇಒ ಹುದ್ದೆಗೆ ಹುದ್ದೆಗಳ ಸಂಖ್ಯೆ ಒಂದು ಹುದ್ದೆ ಇದೆ ಸ್ನೇಹಿತರೆ. ಅದಕ್ಕೆ ವಿದ್ಯಾರ್ಹತೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ MBA, MCom ಪದವಿ ಪಡೆದಿರಬೇಕು. ಇಲ್ಲಿ ವೇತನ ಶ್ರೇಣಿ, ಈ ಒಂದು ಸಿಇಒ ಹುದ್ದೆಗೆ ವೇತನ ಶ್ರೇಣಿ ಸ್ಟಾರ್ಟಿಂಗ್ ಸಂಬಳ ಬಂದ್ಬಿಟ್ಟು 23,500 ರೂಪಾಯಿ ಇರುತ್ತೆ ಸ್ನೇಹಿತರೆ. ಸೊ ಮಂತ್ಲಿ ಮಂತ್ಲಿ ಇಲ್ಲಿ 550 ರೂಪಾಯಿ, 600 ರೂಪಾಯಿ ಈ ಥರ ಇನ್ಕ್ರೀಸ್ ಆಗುತ್ತೆ. ಇಲ್ಲಿ 23,500 ರೂಪಾಯಿಯಿಂದ 47,650 ರೂಪಾಯಿವರೆಗೂ ಇಲ್ಲಿ ಸ್ಯಾಲ್ರಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಅನುಭವ ಇದ್ದವರಿಗೆ ಆದ್ಯತೆಯನ್ನು ಕೊಡಲಾಗುತ್ತದೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ವಯಸ್ಸು ಬಂದ್ಬಿಟ್ಟು 28 ವರ್ಷದ ಮೇಲೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತದೆ. ಎರಡನೇ ಹುದ್ದೆ ನೋಡೋದಾದ್ರೆ ಹಿರಿಯ ಸಹಾಯಕ, ಹುದ್ದೆಗಳ ಸಂಖ್ಯೆ 2. ಅಂಗೀಕೃತ ವಿಶ್ವವಿದ್ಯಾಲಯದಿಂದ BCom, BBA, BBM ಪದವಿ ಪಡೆದಿರಬೇಕು. ಇಲ್ಲಿ ಸಂಬಳ ಸ್ಯಾಲ್ರಿ ನೋಡೋದಾದ್ರೆ, ವೇತನ ಶ್ರೇಣಿ ನೋಡೋದಾದ್ರೆ 19,950 ರೂಪಾಯಿ ಇಲ್ಲಿ ಸ್ಟಾರ್ಟಿಂಗ್ ಸ್ಯಾಲ್ರಿ ಇರುತ್ತೆ. ಇಲ್ಲೂ ಕೂಡ ಮಂತ್ಲಿ ಮಂತ್ಲಿ ಇನ್ಕ್ರೀಸ್ ಆಗುತ್ತೆ ಸ್ಯಾಲ್ರಿ. ಇಲ್ಲಿ 19,950 ರೂಪಾಯಿಯಿಂದ 37,900ರವರೆಗೆ ಇಲ್ಲಿ ನಾವು ಸ್ಯಾಲ್ರಿನ ನೋಡಬಹುದು ಸ್ನೇಹಿತರೆ. ಇಲ್ಲಿ ಅನುಭವ 2 ವರ್ಷ ಅನುಭವ ಆಗಿರ್ಬೇಕಂತ ಈ ಒಂದು ಹಿರಿಯ ಸಹಾಯಕ ಹುದ್ದೆಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ವಯಸ್ಸು 23ರಿಂದ 25ರೊಳಗೆ ವಯಸ್ಸಿರಬೇಕು ಸ್ನೇಹಿತರೆ. ಮತ್ತು ಕಿರಿಯ ಸಹಾಯಕ ಅಂಗೀಕೃತ, ಇಲ್ಲಿ 4 ಹುದ್ದೆಗಳನ್ನ ಬಿಟ್ಟಿದ್ದಾರೆ. ಅಂಗೀಕೃತ ವಿಶ್ವವಿದ್ಯಾಲಯದಿಂದ BCom, BBA, BBM ಪದವಿ ಪಡೆದಿರಬೇಕು ಸ್ನೇಹಿತರೆ. ಇಲ್ಲಿ 18,600 ರೂಪಾಯಿಯಿಂದ 32,600 ರೂಪಾಯಿವರೆಗೆ ಇಲ್ಲಿ ವೇತನ ಶ್ರೇಣಿ ಸ್ಯಾಲರಿಯನ್ನು ನಾವು ನೋಡಬಹುದು. ಇಲ್ಲಿ ಕನಿಷ್ಠ 1 ವರ್ಷನಾದರೂ ಅನುಭವ ಪಡೆದಿರಬೇಕು ಸ್ನೇಹಿತರೆ. ಇಲ್ಲಿ ವಯಸ್ಸು ನೋಡೋದಾದ್ರೆ 22 ವರ್ಷದಿಂದ 25 ವರ್ಷದ ಒಳಗೆ ಇಲ್ಲಿ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತದೆ.
ಇಲ್ಲಿ ಮತ್ತೊಂದು ಹುದ್ದೆ ನೋಡೋದಾದ್ರೆ ಸಿಪಾಯಿ ಸಹಾಯಕ. ಇಲ್ಲಿ ಹುದ್ದೆಗಳ ಸಂಖ್ಯೆ 3. SSLC pass or fail ಆಗಿದ್ರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಸ್ಯಾಲರಿ ನೋಡೋದಾದ್ರೆ 17,000ದಿಂದ 28,950 ರೂಪಾಯಿವರೆಗೆ ಈ ಒಂದು ಸ್ಯಾಲರಿಯನ್ನ ವೇತನ ಶ್ರೇಣಿ ನಾವು ನೋಡಬಹುದು ಸ್ನೇಹಿತರೆ. ಇಲ್ಲಿ 4 ಚಕ್ರದ ವಾಹನದ ಚಾಲನಾ ಪರವಾನಗಿ ಇದ್ದವರಿಗೆ ಆದ್ಯತೆ ಇರುತ್ತದೆ ಸ್ನೇಹಿತರೆ. ಅಂದ್ರೆ ಒಂದು 4 ವೀಲರ್ ವೆಹಿಕಲ್ ಇದ್ದವರಿಗೆ ಇದು ಒಂದು ಹುದ್ದೆ ಆದ್ಯತೆ ಇರುತ್ತದೆ ಸ್ನೇಹಿತರೆ. ಈ ಒಂದು ಏಜ್ ನೋಡೋದಾದ್ರೆ, ಏಜ್ ಲಿಮಿಟ್ ನೋಡೋದಾದ್ರೆ 18 ವರ್ಷದ ಮೇಲ್ಪಟ್ಟು ಅವರಿಗೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತದೆ ಸ್ನೇಹಿತರೆ. ಮತ್ತೆ ಬೇಕಾಗುವ ದಾಖಲೆಗಳು ಏನಿರಬೇಕು? ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅರ್ಜಿಯ ಜೊತೆ ರೂಪಾಯಿ 1000 DD ಲಗತ್ತಿಸಬೇಕು. ಅಂದ್ರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದ ಮೇಲೆ DD ಅಂತ 1000 ರೂಪಾಯಿ ಅಮೌಂಟ್ ಇರುತ್ತೆ ಸ್ನೇಹಿತರೆ. ಅಭ್ಯರ್ಥಿಯ ಆಯ್ಕೆಯು ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನವನ್ನು ಒಳಗೊಂಡಿರುತ್ತದೆ. ನೋಡ್ಬೋದು ಇಲ್ಲಿ 1000 ರೂಪಾಯಿ DD ಇರುತ್ತೆ. ಮತ್ತೆ ಅಭ್ಯರ್ಥಿಯು ಆಯ್ಕೆಯು ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನವನ್ನು ಒಳಗೊಂಡಿರುತ್ತದೆ. ಅಂದ್ರೆ ಸ್ನೇಹಿತರೆ, ಇಲ್ಲಿ ಪರೀಕ್ಷೆ ಇರುತ್ತೆ, ಎಕ್ಸಾಮ್ ಇರುತ್ತೆ, ಮತ್ತೆ ಇಲ್ಲಿ ಸಂದರ್ಶನ ಇಂಟರ್ವ್ಯೂ ಇರುತ್ತದೆ ಸ್ನೇಹಿತರೆ. ಮತ್ತು ತರಬೇತಿ ಅವಧಿ 2 ವರ್ಷ ಇರುತ್ತದೆ ಸ್ನೇಹಿತರೆ. ಇಲ್ಲಿ 1 ವರ್ಷದ ಕಂಪ್ಯೂಟರ್ ಟೀಚರ್ ಟ್ರೈನಿಂಗ್ ಕೋರ್ಸ್ ಮುಗಿಸಿರಬೇಕು. ಕಂಪ್ಯೂಟರ್ ಹಾರ್ಡ್ವೇರ್ ನೆಟ್ವರ್ಕಿಂಗ್ ಅನುಭವ ಹೊಂದಿರಬೇಕು. ಇಂಥವರಿಗೆ ಮೊದಲ ಆದ್ಯತೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ನಂತರ ಬಂದ ಅರ್ಜಿಯನ್ನು ಮಾನ್ಯ ಮಾಡಲಾಗುತ್ತದೆ. ಅಂದ್ರೆ ಸ್ನೇಹಿತರೆ, ಈ ಒಂದು ಮಾರ್ಚ್ 31ರ ಒಳಗೆ ಅರ್ಜಿ ಸಲ್ಲಿಸಿದ ಅರ್ಜಿಗಳನ್ನು ಮಾತ್ರ ಅಲ್ಲಿ ಗಣನೆಗೆ ತಗೊಳ್ತಾರೆ. ನಂತರ ಬಂದ ಅರ್ಜಿಗಳನ್ನು ಇಲ್ಲಿ ಮಾನ್ಯ ಮಾಡಲಾಗುತ್ತದೆ ಸ್ನೇಹಿತರೆ. ಅಂದ್ರೆ ಅದನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಸ್ನೇಹಿತರೆ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಏನಾದರೂ ಒಂದು ಗೊತ್ತಾಗದೇ ಇದ್ರೆ ಇಲ್ಲಿ ಒಂದು ದೂರವಾಣಿ ಸಂಖ್ಯೆ 2 ಸಂಖ್ಯೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಸಂಖ್ಯೆಗೆ ನೀವು ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಸ್ನೇಹಿತರೆ. ಸ್ಥಳ ಶಿಗ್ಗಾಂವ್, ಅಂದ್ರೆ ಹಾವೇರಿ ಡಿಸ್ಟ್ರಿಕ್ಟ್ ಸ್ನೇಹಿತರೆ. ಸೊ ಸ್ನೇಹಿತರೆ, ನೀವು ಈ ಒಂದು ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಆಫ್ಲೈನ್ ಅಪ್ಲಿಕೇಶನ್ ಇಲ್ಲ ಇದೆ, ಅಲ್ಲಿ ಹೋಗಿ ಹಾಕ್ಬೋದು, ಇಲ್ಲ ಅಂಚೆ ಪೋಸ್ಟ್ ಆಫೀಸ್ ಮುಖಾಂತರ ಕೂಡ ಹಾಕ್ಬೋದು ಸ್ನೇಹಿತರೆ. ಸೊ ಏನಾದರೂ ಡೌಟ್ಸ್ ಇದ್ದಲ್ಲಿ ಕಮೆಂಟ್ಸ್ ಮೂಲಕ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಹೊಸದಾದ ಬೇರೆ ಯಾವುದೇ ರೀತಿಯ ಜಾಬ್ ಅಪ್ಡೇಟ್ಸ್ ಬೇಕಾದಲ್ಲಿ ಕಮೆಂಟ್ಸ್ ಮೂಲಕ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ thank you, ಧನ್ಯವಾದಗಳು ಸ್ನೇಹಿತರೆ.